ವಯಸ್ಸಿನಲ್ಲಿ ಸಹಸ್ರ ಚಂದ್ರ ದರ್ಶನ ಅವರಿಗೆ ಇಚ್ಛೆ ಇದ್ದಿಲ್ಲ. ಆದರೂ ಶಿವಕುಮಾರ್ ಗೌಡ ಮಾತಾಪಿತೃಗಳ ಬಗ್ಗೆ ಒಂದು ಭಕ್ತಿ ಇರೋ ಕಾರಣ ಏನೋ ಒಂದು ಔಚಿತ್ಯ ಇರಲಿ ಅಂತೇಳಿ ಹಾಕಿದ್ದಾರೆ. ಇರಲಿ, 94ರಲ್ಲಿ ಮುನ್ನಡೆಯುತ್ತಿರುವಂಥ ಎಸ್.ಎಸ್. ಪಾಟೀಲ್ 90 ಮುಂದಿನ ದಿನಮಾನಗಳಲ್ಲಿ ಶತಮಾನೋತ್ಸವ ಆಚರಿಸುವಂಥ ಸೌಭಾಗ್ಯ ಬರಲಿ. ಆ ಶತಮಾನೋತ್ಸವ ಸಮಾರಂಭದ ಸಾನ್ನಿಧ್ಯವನ್ನು ರಂಭಾಪುರಿ ಜಗದಲ್ಲಿ ವಹಿಸಿಕೊಂಡು ಮತ್ತೊಮ್ಮೆ ಅವರಿಗೆ ಆಶೀರ್ವಾದ ಕೊಡುವಂಥ ಯೋಗವನ್ನು ಜಗದ್ಗುರು ರೇಣುಕಾಚಾರ್ಯರು ಅಂತ ಒಂದು ಮನವಿಯನ್ನು ಪರಾಮರ್ಶಿಸಲಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೇವೆ. ಎಷ್ಟೋ ಜನ ರಾಜಕಾರಣಿ ತಮ್ಮ ಜೊತೆಗೆ ತಮ್ಮ ಕುಟುಂಬದವರನ್ನು ಕರ್ಕೊಂಡು ಹೋಗ್ತಾರೆ. ಆದರೆ ಎಸ್.ಎಸ್. ಪಾಟೀಲರು ಅವರಿಗೆ ಅಧಿಕಾರ ಇರಲಿ ಇಲ್ಲದೇ ಇರಲಿ, ಯಾವುದೇ ಸಂದರ್ಭದಲ್ಲಿ ಅವರ ಧರ್ಮಪತ್ನಿ ಶ್ರೀಮತಿ ಸುಶೀಲಮ್ಮನವರು ನಾವು ಎಲ್ಲಿಯೂ ಕೂಡ ಕಂಡಿಲ್ಲ. ಇವತ್ತೇ ಅವರ ಸ್ವಗೃಹದಲ್ಲಿ ನಾವು ನೋಡಿದೆ ಹೊರತು ಎಲ್ಲಿಯೂ ಕೂಡ ನಾವು ಕಂಡಿಲ್ಲ. ನೋಡಿ ಬಹಳ ಸಂತೋಷವಾಯಿತು. ಸತಿ ಪತಿಗಳು ಒಂದಾದ ಭಕ್ತಿ ಹಿತವಾಗಿ ಶಿವಂಗೆ. ನಮ್ಮ ಎಸ್.ಎಸ್. ಪಾಟೀಲ್ ಬಹಳ ಹೆದರ್ಕೊಂಡು ನಡೆದಂಥ ಜೀವ. ಇವತ್ತು ಎಸ್.ಎಸ್. ಪಾಟೀಲ್ ಇಷ್ಟು ಎತ್ತರಕ್ಕೆ ಬೆಳೀತಾರೆ ಅಂದರೆ ಅವರ ಧರ್ಮಪತ್ನಿ ಸುಶೀಲಮ್ಮನವರ ಸಹಕಾರ ಬಹಳ ದೊಡ್ಡದು. ಒಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಮಹಿಳೆ ಇರ್ತಾಳೆ ಅಂತ ಹೇಳಲಿಕ್ಕೆ ಸುಶೀಲಮ್ಮನವರೇ ಕಾರಣ ಅಂತ ಹೇಳಿದ್ರೆ ತಪ್ಪಾಗಲಾರದು. ಮತ್ತು ಅವರ ಮಕ್ಕಳಾಗಲಿಕ್ಕೆ, ಇದು ವೈದ್ಯರಾಗಲಿಕ್ಕೆ ಆ ತಾಯಿಯ ಕೃಪೆನೇ ಕಾರಣ ಅಂತ ಹೇಳಿದ್ರು. ಅದು ಸುಳ್ಳಾದಂಥ ಮಾತಲ್ಲ. ನಿಜವಾಗ್ಲೂ ಅವರ ದಾಂಪತ್ಯ ಜೀವನ ಅತ್ಯಂತ ಸುಂದರವಾಗಿ ನಡೆಸಿಕೊಂಡು ಬಂದಿದ್ದಾರೆ. ಅಂಥ ದಾಂಪತ್ಯ ಜೀವನದ ಒಂದು ಪರಮ ರಹಸ್ಯ ಏನಿದೆ ಅದನ್ನು ಇವತ್ತಿನ ಆಧುನಿಕ ಜನಾಂಗದ ಏನು ನವದಂಪತಿಗಳದಾರ ಅದನ್ನು ಪರಿಪಾಲಿಸಿಕೊಂಡು ಆ ದಾರಿಯಲ್ಲಿ ನಡೆದರೆ ನಿಜವಾಗಲೂ ಉತ್ತಮ ಮನೆಗಳನ್ನು ನಾವು ಇವತ್ತು ಕಾಣಲಿಕ್ಕೆ ಸಾಧ್ಯ. ಎಷ್ಟೋ ಜನರು ಹೆತ್ತ ತಂದೆ ತಾಯಿಗಳನ್ನು ನಿರ್ಲಕ್ಷ್ಯ ಮಾಡುವಂಥ ಜನ ಅದಾರ. ಮಕ್ಕಳು ಎಷ್ಟೋ ಜನ ತಮ್ಮ ತಂದೆ ತಾಯಿಯನ್ನು ಯಾವ ರೀತಿಯಾಗಿ ಕಾಪಾಡಬೇಕನ್ನುವಂಥ ದೃಷ್ಟಿಕೋನವೇ ಕೆಲವರಿಗಿಲ್ಲ. ಹೀಗಾಗಿ ಕೌಟುಂಬಿಕ ಸಂಬಂಧಗಳು ಕೂಡ ಬಹಳಷ್ಟು ಕಳಚಿ ಹೋಗ್ತಾವೆ. ಇಂಥ ಸಂದರ್ಭದಲ್ಲಿ ನಮ್ಮ ಸಂಸ್ಕೃತಿಯ ಪರಂಪರೆ ಏನಾದರೂ ಉಳಿದು ಬೆಳೆದುಕೊಂಡು ಬಂದಿದ್ರೆ ಮಹಿಳೆಯರಿಂದ ಹೊರತು ಬೇರೆ ಯಾರಿಂದಲೂ ಕೂಡ ಅಲ್ಲ. ಬೇರೆ ಯಾರೇ ಪ್ರಯತ್ನ ಮಾಡಿದ್ರೂ ಅದು ಆಗಲಾರದು. ಹೆಣ್ಣು ಮಕ್ಕಳು ಉದಾರ ರೀತಿಯಿಂದ ದೊಡ್ಡ ಗುಣಗಳನ್ನು ಇಟ್ಕೊಂಡು ಕುಟುಂಬವನ್ನು ಕಟ್ಟಿದರೆ ನಿಜವಾಗಲೂ ಆ ಕುಟುಂಬಕ್ಕಷ್ಟೇ ಅಲ್ಲ, ಈ ನಾಡಿಗೂ ಕೂಡ ಒಳ್ಳೆಯದಾಗುವುದರಲ್ಲಿ ಯಾವುದೇ ಸಂದೇಹ ಇಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ವೀರಶೈವ ಧರ್ಮದ ಪಂಚಪೀಠಗಳು ತಾಯಂದಿರಿಗೆ ಕೈಯಲ್ಲಿ ಹಸಿರು ಬಳೆ ರಂಭಾಪುರಿ ಪೀಠದ್ದು, ಕುಂಕುಮ ಉಜ್ಜಯಿನಿ ಪೀಠದ್ದು, ಕೊಳ್ಳೆಯಲ್ಲಿರುವಂಥ ಕರಿಮಣಿ ಕೇದಾರ ಪೀಠದ್ದು, ಮೂಗಿನಲ್ಲಿರುವಂತಹ ಮೂಗನತ್ತು, ಕಾಲಲ್ಲಿರುವಂತಹ ಕಾಲುಂಗುರ, ಬಿಳಿಯ ಬಣ್ಣ ಶ್ರೀಶೈಲ, ಕೊರಳಲ್ಲಿರುವಂತಹ ಮಾಂಗಲ್ಯ ಕಾಶಿ ಪೀಠದ ಬಣ್ಣ. ಈ ಐದು ಪೀಠಗಳು ತಾಯಂದಿರಿಗೆ ಕೊಟ್ಟಂತಹ ಕೊಡುಗೆ ಯಾವ ಹೆಣ್ಣು ಮಕ್ಕಳು ಮರೆಯಲಿಕ್ಕೆ ಆಗ್ತಾ ಇದೆ, ಎಂದೂ ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಈ ಸಂಬಂಧವನ್ನು ತಪ್ಪಿಸಬೇಕು ಅಂತೇಳಿ ಕೆಲವು ಜನ ಸ್ವಾಮಿಗಳು ಹಿಂದೆ ಕೆಲವು ನಾಸ್ತಿಕ ಸಾಹಿತಿಗಳು ಹೇಳಿದರು, ಕೈಯಲ್ಲಿ ಯಾಕೆ ಬಳೆ ಇಡ್ತೀರಿ, ತಲೆಗೆ ಯಾಕೆ ಹೂ ಮುಡಿತೀರಿ, ಮದುವೆಯಲ್ಲಿ ಯಾಕೆ ಮಂಗಲಾಕ್ಷತೆ ಹಾಕ್ತೀರಿ, ದೇವರಿಗೆ ಯಾಕೆ ಹಾಲು ಅಭಿಷೇಕ ಮಾಡ್ತೀರಿ, ಅವೆಲ್ಲ ಮಾಡಬೇಡಿ ಅಂತ. ಯಾರು ಧರ್ಮಕ್ಕೆ ದ್ರೋಹ ಮಾಡಿದರು, ಧರ್ಮ ಅವರಿಗೆ ತಕ್ಕ ಪ್ರಾಯಶ್ಚಿತ್ತ ಹೇಗೆ ಕೊಡ್ತಾ ಇದೆ ಅನ್ನುವಂಥದ್ದು ನಾವು ಹೇಳಬೇಕಾಗಿಲ್ಲ. ಅದು ಈ ನಾಡಿನ ಎಲ್ಲ ಜನರಿಗೆ ಗೊತ್ತಿದೆ. ಎಸ್ ಎಸ್ ಪಾಟೀಲ್ ಕೂಡ ಆ ಘಟನೆಯನ್ನು ಕಂಡು ಬಹಳ ಮರುಗಿದಂಥ ಸಂದರ್ಭಗಳನ್ನು ಕೂಡ ನಾವು ಕಂಡಿದೆ. ಹಾಗಾಗಬಾರದು ಅನ್ನುವಂಥ ಪರಂಪರೆಗೆ, ನಮ್ಮ ಸಂಸ್ಕೃತಿಗೆ ಧಕ್ಕೆ ಬರುವಂಥ ಕೆಲಸ ಯಾರೇ ಆಗಿದ್ರೂ ಕೂಡ ಅದನ್ನು ರಂಭಾಪುರಿ ಜಗತ್ತು ಯಾವಾಗಲೂ ನಿರ್ದಾಕ್ಷಿಣ್ಯವಾಗಿ ಖಂಡಿಸಿ ಸತ್ಯದ ತಳಹದಿಯ ಮೇಲೆ ನಮ್ಮ ಸಮಾಜ, ನಮ್ಮ ಧರ್ಮ ಬೆಳೆಸಬೇಕು ಅನ್ನೋದೇ ಹೊರತು ಯಾವ ಕಾರಣ ಅಲ್ಲ ಅನ್ನುವಂಥ ಮತ್ತೊಂದು ಮಾತನ್ನು ಪುನರುಚ್ಚರಿಸಿ ಈ ಪವಿತ್ರವಾದಂತಹ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತಹ ತಮ್ಮೆಲ್ಲರಿಗೆ, ಕಾರ್ಯಕ್ರಮ ಸಂಘಟಿಸಿದಂಥ ಎಸ್ ಎಸ್ ಪಾಟೀಲ್ ಸಮಸ್ತ ಪರಿವಾರದವರಿಗೆ, ಅವರ ಅಭಿಮಾನಿಗಳಿಗೆ, ಹೋಗೊಟ್ಟು ಬಂದಿರುವಂಥ ಎಲ್ಲ ಗಣ್ಯರಿಗೆ ಮತ್ತು ನಮ್ಮೆಲ್ಲ ಮಠಾಧೀಶರು ಇವತ್ತು ಕೂಡ ಎರಡನೇ ದಿನದಲ್ಲಿ ಇಷ್ಟೊಂದು ಸಂಖ್ಯೆಯಲ್ಲಿ ಅವರೆಲ್ಲ ಬಂದಿದ್ದರು. ಎಸ್ ಎಸ್ ಪಾಟೀಲ್ ಮೇಲಿನ ಅಭಿಮಾನ ಹೊರತು ಬೇರೆ ಕಾರಣ ಅಲ್ಲ. ಅದಕ್ಕೆ ಅವರೆಲ್ಲರಿಗೂ ಕೂಡ ಪರಮದಯಾಳು ಪಾರ್ವತಿ ಪರಮೇಶ್ವರರು, ಜಗದಾದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರು, ಕ್ಷೇತ್ರನಾಥ ವೀರಭದ್ರ ಸ್ವಾಮಿ, 12ನೇ ಶತಮಾನದ ಬಸವಾದಿ ಶಿವಶರಣರು ನಿಮ್ಮೆಲ್ಲರ ಕುಲದೈವ ನಿಮಗೆ ಆಯುಷ್ಯ, ಆರೋಗ್ಯ, ಭಾಗ್ಯ, ಸುಖ ಸಂಪದಗಳನ್ನು ಕೊಡಲಿ ಅಂತ ಹಾರೈಸಿ ಈ ಸಂದೇಶಕ್ಕೆ ವಿರಾಮ ಕೊಡ್ತಿದ್ದೇವೆ. ಶಿವಮಯ.
ಜನಗಳ ತೊಡೆದು ಸುಜ್ಞಾನ ಮಾರ್ಗ ನಡೆಸಲು ಜಗದ ಜಾಗೃತಿಗಾಗಿ ಜನಿಸಿದ ಜಗದೋದ್ಧಾರಕ ಜಗದ್ಗುರುಗಳಾದ ಜಗದ್ಗುರು ವೀರಸೋಮೇಶ್ವರ ಶಿವಾಚಾರ್ಯ ಭಗವತ್ಪಾದರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸಿ ಈ ದಿನದ ಉಪಸ್ಥಿತಿಯನ್ನ ಕರುಣಿಸಿದಂತ ಶ್ರೀ ಷಡಸ್ಥಲ ಬ್ರಹ್ಮ ಗುರುಶಾಂತ ಶಿವಾಚಾರ್ಯ ಸ್ವಾಮಿಗಳವರು ಮಹಾಚಾರ್ಯರ ಕಾರುಣ್ಯದ ಕೃಪಾಶೀರ್ವಾದವನ್ನ ಪಡ್ಕೊಳ್ಬೇಕಂತ ಕೇಳ್ಕೊಳ್ತಾ ಇದ್ದೇವೆ.
ಹಾಗೆ ಕೊಣಂದೂರು ಮತ್ತು ಸೋಗಿಪುರ ವರ್ಗ ಕಟ್ಟಿಮನಿ ಹಿರೇಮಠದ ಷಟಸ್ಥಲ ಬ್ರಹ್ಮ ಪಟ್ಟದ ಸಿದ್ಧವೀರ ಶಿವಾಚಾರ್ಯ ಸ್ವಾಮಿಗಳು, ಕೊಣಂದೂರು ಬೃಹನ್ಮಠ ಸೋಗಿಪುರ ವರ್ಗ ಮಠ ಶ್ರೀಗಳವರು ಮಹಾಚಾರ್ಯರ ಕೃಪಾ ಕಾರುಣ್ಯದ ಕೃಪಾಶೀರ್ವಾದವನ್ನ ಪಡ್ಕೊಳ್ಬೇಕು. ವಾಗ್ಮಿಗಳು ಪ್ರವಚನಕಾರರಾದಂತ ಶ್ರೀ ಷಟಸ್ಥಲ ಬ್ರಹ್ಮ ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳು, ಸೌದತ್ತಿ ಮೂಲಿಮಠ ನೆಲಗಲ್ ಹಿರೇಮಠ ಪೂಜ್ಯರು ಮಹಾಚಾರ್ಯರ ಕೃಪಾ ಕಾರುಣ್ಯದ ಶ್ರೀರಕ್ಷೆಯನ್ನ ಪಡ್ಕೊಳ್ಬೇಕು. ಹಾಗೂ ಶ್ರೀ ಷಟಸ್ಥಲ ಬ್ರಹ್ಮ ಪಂಚಾಕ್ಷರ ಶಿವಾಚಾರ್ಯ ಸ್ವಾಮಿಗಳವರು, ಅಟ್ನೂರು ರಾಜೂರು ಮಠದ ಶ್ರೀಗಳವರು ಮಹಾಚಾರ್ಯರ ಕೃಪಾ ಕಾರುಣ್ಯದ ಶ್ರೀರಕ್ಷೆಯನ್ನು ಪಡ್ಕೊಳ್ಬೇಕು. ಹಾಗೂ ಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪ ಹಿರಿಶಾಂತ ಸ್ವಾಮಿಗಳವರು ಮಹಾಚಾರ್ಯರ ಕೃಪಾ ಕಾರುಣ್ಯದ ಶ್ರೀರಕ್ಷೆಯನ್ನು ಪಡ್ಕೊಳ್ಬೇಕು. ಶಾಖಾ ಗವಿಮಠ ಹೂವಿನಡಗಲಿ. ಮಾಜಿ ಸಂಸದರಾದಂಥ ಮಂಜುನಾಥ್ ಕುನ್ನೂರ್ ಅವರು ಮಹಾಚಾರ್ಯರ ಕೃಪಾ ಕಾರುಣ್ಯದ ಶ್ರೀರಕ್ಷೆಯನ್ನು ಪಡ್ಕೊಳ್ಬೇಕು. ಮಹಾಚಾರ್ಯರ ಕೃಪಾ ಕಾರುಣ್ಯದ ಶ್ರೀರಕ್ಷೆಯನ್ನ ಮಂಜುನಾಥ್ ಕುನ್ನೂರ್ ಮಾಜಿ ಸಂಸದರು ಪಡ್ಕೊಳ್ತಾ ಇದ್ದಾರೆ. ಪೀಠಾಭಿಮಾನಿಗಳು ಪ್ರವಚನಕಾರರಾದಂತ ಶ್ರೀ ಶೇಖರಯ್ಯ ಶಾಸ್ತ್ರೀಜಿಯವರು ಮಹಾಚಾರ್ಯರ ಕೃಪಾ ಕಾರುಣ್ಯದ ಶ್ರೀರಕ್ಷೆಯನ್ನು ಪಡ್ಕೊಳ್ಬೇಕು.
ಮನುಕುಲದ ಉದ್ಧಾರಕ್ಕೆ, ಅಜ್ಞಾನದ ಅಂತ್ಯಕ್ಕೆ, ಸದ್ಧರ್ಮ ಸದಾಚಾರಗಳ ಅನುಷ್ಠಾನಕ್ಕೆ ಧರೆಗಿಳಿದ ಧರ್ಮ ಸಂಸ್ಥಾಪನಾಚಾರ್ಯ ಅಭಿನವ ಶ್ರೀ ರೇಣುಕರಂತೆ ಕಂಗೊಳಿಸುತ್ತಿರುವಂತ ಡಾಕ್ಟರ್ ವೀರ ಸೋಮೇಶ್ವರ ಶಿವಾಚಾರ್ಯ ಭಗವತ್ಪಾದರ ಕಾರುಣ್ಯದ ಕೃಪಾಶೀರ್ವಾದ ಕಲ್ಕೇರಿ ಭಾಗದ ಎಲ್ಲ ಸಮಸ್ತ ಸದ್ಭಕ್ತರಿಗೆ ಆಗದೆ. ಇವತ್ತಿನ ಇಷ್ಟಲಿಂಗ ಮಹಾಪೂಜೆಯೊಂದಿಗೆ ನಾವೆಲ್ಲರೂ ಕೂಡ ಮಹಾಚಾರ್ಯರ ಕಾರುಣ್ಯದ ಕೃಪಾಶೀರ್ವಾದವನ್ನ ಪಡ್ಕೊಂಡಿದ್ದೇವೆ. ಮಹಾಚಾರ್ಯರು ತೀರ್ಥ ಪ್ರಸಾದದ ಮಂತ್ರವನ್ನು ಹೇಳ್ಕೊಡ್ತಾರೆ. ತಾವೆಲ್ಲ ಹೇಳಿ ಒಬ್ಬೊಬ್ಬರೇ ಹಾಗೆ ತೀರ್ಥ ಪ್ರಸಾದವನ್ನು ಪಡ್ಕೊಳ್ಳಿ.
ಎಲ್ಲರೂ ಹೇಳ್ಕೊಟ್ಟಂಗೆ ತೀರ್ಥ ಮಂತ್ರ ಹೇಳಿದ್ರೆ ಗೋ ಕಲ್ಯಾಣ ಮಹಾಭಾಗ ಶಿವಜ್ಞಾನ ಮಹೋದತೆ ಆಚಾರ್ಯವರ್ಯ ಸಂಪ್ರಾಪ್ತಂ ರಕ್ಷಮಾ ಬಹುರೋಗಿಣ ಹರ ಹರ ಕಾಲಹರ ಕರ್ಮಹರ ದುರಿತಹರ ಅಯ್ಯಾಸಾದ್ ಮಹಾಪ್ರಸಾದ್ ಪೂರ್ವಜನ್ಮ ಕರ್ಮ ನಿವಾರಣ ದೀಕ್ಷಾ ಗುರು ಶಿಕ್ಷಾ ಗುರು ಮೋಕ್ಷ ಗುರು ಗುರುವಿನ ಗುರು ಮಹಾಗುರು ಪರಮಗುರು ಪರಮಾರಾಧ್ಯರಾದ ಶ್ರೀಮದ್ ರಂಭಾಪುರಿ ಜಗದ್ಗುರುಗಳವರ ಪಾದಪದ್ಮಗಳಲ್ಲಿ ಅನಂತ ಅನಂತ ಶಿರಸಾಷ್ಟಾಂಗ ನಮಸ್ಕಾರಗಳು. ಶ್ರೀ ಗುರುವೇ, ಮಹಾಗುರುವೇ, ಜಗದ್ಗುರುವೇ, ಪಾದತೀರ್ಥವನ್ನು
ತಮ್ಮಲ್ಲಿರುವಂತಹ ಭಕ್ತಿ ಕಾಣಿಕೆಯನ್ನ ಅಲ್ಲಿ ಅರ್ಪಣೆ ಮಾಡಿ ತೀರ್ಥ ಪ್ರಸಾದವನ್ನು ತೆಗೆದುಕೊಳ್ಳಬೇಕು. ಗದ್ದಲ ಗಲಾಟೆ ಮಾಡಬಾರದು. ಸರತಿ ಸಾಲಿನಲ್ಲಿ ಬಂದು ತಮ್ಮಲ್ಲಿರುವಂತಹ ಭಕ್ತಿ ಕಾಣಿಕೆಯನ್ನು ಅಲ್ಲಿ ಅರ್ಪಣೆ ಮಾಡಿ.
ನಮ್ಮ ಸ್ವಾಮಿಗಳು.
ಗದ್ದಲ ಗಲಾಟೆ ಮಾಡಬೇಡಿ, ಸರ್ತಿ ಸಾಲಿನಲ್ಲಿ ಬರ್ರಿ.
ಆ ಸ್ವಾಮಿಗಳು ಹತ್ರ ಇರ್ತಾರಲ್ಲ ಅವರು.
ಎಲ್ಲ ಭಕ್ತಾದಿಗಳಿಗೂ ಪ್ರಸಾದದ ವ್ಯವಸ್ಥೆ ಇರ್ತದೆ. ಎಲ್ಲರೂ ಪ್ರಸಾದವನ್ನು ತೆಗೆದುಕೊಂಡು ಅಲ್ಲಿ ಕೂತ್ಕೊಳ್ಬೇಕು.
ಅವ್ರ ಹತ್ರ ಕರ್ಪೂರ ಐತೆ.
ಹೌದು.
ಸರಿ ಅಕ್ಕರ, ಸ್ವಲ್ಪ ಸರಿ. ಏ ಚಾರ್ಜ್.
ಗಲಾಟೆ ಮಾಡಬೇಡಿ, ಸರ್ತಿ ಸಾಲಲ್ಲಿ ನಿಂತ್ಕೊಳ್ಳಿ. ನಿಮ್ಮಲ್ಲಿರುವಂತ ಭಕ್ತಿ ಕಾಣಿಕೆಯನ್ನ ಅರ್ಪಣೆ ಮಾಡಿ ದರ್ಶನ ಪಡ್ಕೊಳ್ಳಿ.
ಜಗದ್ಗುರು ಮಹಾಸನ್ನಿಧಿಯವರ ಸರ್ವಾಂಗದ ಆಶೀರ್ವಾದವನ್ನ ಎಲ್ಲ ಭಕ್ತರು ಶಾಂತ ರೀತಿಯಿಂದ ಸಾಲಿನಿಂದ ಬಂದು ಸರಿಯಾಗಿ ಆಶೀರ್ವಾದವನ್ನ ಪಡೆದುಕೊಂಡು ಹೋಗಬೇಕಾಗಿ ವಿನಂತಿ.
ಶ್ರೀಮದ್ ರಂಭಾಪುರಿ ವೀರ ಸಿಂಹಾಸನಾಧೀಶ್ವರ ಶ್ರೀ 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 1008 ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ವೀರ ಸೋಮೇಶ್ವರ ಶಿವಾಚಾರ್ಯ ಮಹಾಭಗವತ್ಪಾದಗಳವರ, ರಾಜ ದೇಶಿಕೇಂದ್ರ ಶಿವಾಚಾರ್ಯ ಮಹಾಭಗವತ್ಪಾದಗಳವರ ಜಗದ್ಗುರು ಮಹಾಸನ್ನಿಧಿಯವರು ಕೂಡ ಶಾಂತ ರೀತಿಯಿಂದ ಮಹಾಸನ್ನಿಧಿಯವರ ದರ್ಶನಾಶೀರ್ವಾದವನ್ನು ದಯವಿಟ್ಟು ಯಾರು ಗಲಾಟೆ ಮಾಡಬಾರದು. ಶಾಂತ ರೀತಿ ಆಶೀರ್ವಾದವನ್ನ ಪಡೆದುಕೊಳ್ಬೇಕಾಗಿ ವಿನಂತಿ. ದಯವಿಟ್ಟು ಭಕ್ತರು ಯಾರು ಗಲಾಟೆ ಮಾಡಬಾರದು. ಶಾಂತ ರೀತಿಯಿಂದ ಮಹಾಸನ್ನಿಧಾನಗಳವರ ಆಶೀರ್ವಾದವನ್ನು ಪಡೆದುಕೊಳ್ಬೇಕಾಗಿ ವಿನಂತಿ ಮಾಡಿಕೊಳ್ತೇನೆ. ಎಲ್ಲ ಭಕ್ತರು ಶಾಂತ ರೀತಿಯಿಂದ ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಾದವನ್ನ ಪಡೆದುಕೊಳ್ಳಬೇಕಾಗಿ ವಿನಂತಿ ಮಾಡ್ತೇನೆ.
ಹಲೋ. ಸರ್ವಕ್ಕರೊಂದು ಸವಿನಯ ಪ್ರಾರ್ಥನೆ. ಅಲ್ಲಿ ಹೊರಗಡೆ ರಂಭಾಪುರಿ ಪೀಠದಿಂದ ಬಂದಿರತಕ್ಕಂತಹ ರಾಮದುರ್ಗದ ಬಸವ ಸ್ವಾಮಿಯವರ ಹತ್ರ ಹಾಗೂ ಸಿದ್ಧಲಿಂಗ ಸ್ವಾಮಿಯವರ ಹತ್ರ ಜಗದ್ಗುರು ಮಹಾಸ್ವಾಮೀಜಿಯವರ ಫೋಟೋಗಳು, ಬುಕ್ಸ್ಗಳು, ಲೀಲಾಭಸ್ಮಗಳು ಕೂಡ ಅಲ್ಲಿ ಸಿಗ್ತಾ ಇದಾವ.